ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, Hyundai Eon ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು?
13 model sir.
Owner ಅಣ್ಣ?
3 owners.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸು ಎಲ್ಲ, ಎಮಿಷನ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಲೋನ್ ಏನಿಲ್ಲ, ಕ್ಲಿಯರ್ ಐತಿ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
ಹಾಂ, 63,000 ಆಗಿದೆ ಸರ್.
ಟೈರ್ಗಳ?
ಹಾಂ ಸರ್.
ಟೈರ್ಸ್?
ಟಯರ್ಸು ಹಿಂದಿಂದು 50% ಇದೆ. ಮುಂದಿನ ಫುಲ್ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿದು?
ಫ್ರಂಟ್ ಪವರ್ ವಿಂಡೋ ಬರುತ್ತೆ ಸರ್, ಅಷ್ಟೇ.
Front power window, AC?
ಹಾಂ, AC ಬರುತ್ತೆ.
ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇದೆ.
ಏನಲ್ಲ?
ಹಾಂ, ಇಯೋನ್ ಏರಾ ಪ್ಲಸ್.
ಏನು ಎರಾ ಪ್ಲಸ್ ಇದು?
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್?
ಅದು 23 ಹಿಂಗೆ ಕೊಡುತ್ತೆ ಸರ್. ನಾವು ಚೆಕ್ ಮಾಡಿದ ಪ್ರಕಾರ 23 ಕೊಡುತ್ತೆ.
23 ಕೊಡ್ತದೆ.
ಹಾಂ, ಕೊಡುತ್ತೆ.
ಡೆಂಟು ಕ್ರಚಸ್ ಏನಿಲ್ಲಲ್ಲ?
ಏನಿಲ್ಲ ಸರ್. ನೀವು ಫೋಟೋ ನೋಡಿರ್ಬೇಕಲ್ಲ, ಕಳ್ಸಿನಲ್ಲ ಫೋಟೋ ನಿಮಗೆ.
ನೋಡೋದು ನೀಟಾಗಿ ಐತೆ.
ಹಾಂ, ಗಾಡಿ ನೀಟಾಗೈತೆ ಫೋಟೋ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ನವಲ್ಗುಂದ್ ಗೊತ್ತಾ ಸರ್ ನಿಮಗೆ?
ನವಲ್ಗುಂದ.
ಹಾಂ.
ಜಿಲ್ಲೆ ಯಾವುದು?
ನವಲ್ಗುಂದ್ ಹತ್ರ ಹಳ್ಳಿ ಕಾಲ್ವಾಡ್ ಅಂತ.
ಕಾಲೋಡ ಹತ್ರ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ rate?
Sir, final to final 210 ಹೇಳ್ತಾ ಇದ್ದೀನಿ ಸರ್.
210?
ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ 2000?
13 model sir.
13 ಮಾಡಲ್. ಓನರ್?
ಹಾಂ ಸರ್, 3 ಓನರ್ ಸರ್.
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ಫ್ರೆಶ್ ಇದೆ.
ಎಲ್ಲ ಫ್ರೆಶ್ ಆಗೈತೆ?
Yes sir.
ಬಾಡಿಲಿ ಏನಾದ್ರು ನೀಟಾಗಿ ಐತೆ ಎಲ್ಲ ಗಾಡಿ?
ಎಲ್ಲ ನೀಟಾಗಿದೆ ಸರ್, ನೀವು ಚೆಕ್ ಮಾಡಿ ತಗೋಬೋದು.
210 ಹೇಳ್ತಿದ್ರ ಫೈನಲ್?
ಫೈನಲ್.
210.
ಈಗ ಕಾರ್ಸ್ 24 ಇಂದ ಅವ್ರ 2 ಲ್ಯಾಕ್ ಮಟನು ಇದು ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ನಾನೇ ಇನ್ನೊಂದ್ ಸ್ವಲ್ಪ ಬಂದ್ರೆ ನೋಡ್ಬೇಕಂತ ಬಿಟ್ಟಿದ್ದೇನೆ ಸರ್. ಸ್ಪಿನ್ನಿ ಅವರು ಕಾಲ್ ಮಾಡ್ತಾ ಇದ್ದಾರೆ. ಒಂದು 30-40 ಜನ ಆಯ್ತು ನನಗೆ ಫೇಸ್ಬುಕ್ ಅಲ್ಲಿ ಇದು ಮಾಡತ್ತು. ಬಟ್ ನಾ ಫೈನಲ್ ಟು 210 ಬಂದ್ರೆ ಕೊಡ್ತೀನಿ, ಅದ್ರೊಳಗೆ ಆಗಲ್ಲ.
ಹೌದು. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಮಾಡಿಕೊಡಿ ಅಣ್ಣ.
ಏನು ಸರ್? ಅಷ್ಟೇ ಸರ್, ಆಗಲ್ಲ. ಯಾಕಂದ್ರೆ ಅವರು ಮೇನ್ ಕಂಪ್ನಿಯಿಂದ ನಾವು ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ, ಪ್ಲಸ್ ನೀವು ಯಾವ್ದಾದ್ರು ನಮ್ಮ ಕಡೆ ಗಾಡಿ ತೊಗೊಂಡ್ರೆ ನಿಮ್ಗೆ 20,000 ರೆಡ್ಯೂಸ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಕಾರ್ಸ್ 24ದವರು.
ಹೌದಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ. ನಮ್ಮ ಬಂದರೆ 210 ಮಾಡಿಕೊಡಿ.
ಓಕೆ ಸರ್, ಓಕೆ. ಹಾಂ, ಓಕೆ ಸರ್, ಓಕೆ. ಬನ್ನಿ sir, ಬಂದು ಗಾಡಿ ನೋಡ್ಕೊಂಡು ಹೋಗಿ ಸರ್, ನಿಮ್ಗೆ ಇಷ್ಟ ಆದರೆ ಇದು.
Thank you, thank you.